Hi, hello, welcome to PRERAKPATHSHALA. If you are watching this video in different timings, good morning, good afternoon and good evening. Before we begin today, remember this: every minute you spend learning today is an investment in your future. So stay focused, stay curious and stay connected. So this is the last part of the physical and chemical change of the chapter. Okay, so salt. We know that salt is obtained by evaporation method. So since there is a lot of salt present in the sea water, usually by evaporation what they will do, it is extracted by the evaporation method. So salt ಹೆಂಗಾಗುತ್ತೆ ಅಂದ್ರೆ ಇವಾಪರೇಷನ್ ಮೆಥಡ್ನಾಗ ನಾರ್ಮಲಿ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ, ಆಬ್ಟೈನ್ ಮಾಡ್ತಾರೆ, ಅದನ್ನ ತಗೊಳ್ತಾರೆ. So that is a long process, ಇದೊಂದು ದೊಡ್ಡ ಪ್ರೊಸೆಸ್ ಆಗಿರುತ್ತೆ. And this salt obtained in this manner is not pure and the shape of the crystals cannot be seen clearly. So ನೀವು ಇಲ್ಲಿ ಇಮೇಜ್ ನೋಡ್ತಿರ್ಬೋದು, ಇದನ್ನ ನಾವು ನಾರ್ಮಲ್ ಆಗಿ ಕ್ರಿಸ್ಟಲ್ ಅಂತ ಕರಿತೀವಿ. ಓಕೆ, ಸೊ ಈ ತರ ಕ್ರಿಸ್ಟಲ್ ಏನಾಗಿರುತ್ತೆ ಅಂದ್ರೆ ಕ್ಲಿಯರ್ ಇರಲ್ಲ. ಇದ್ರೊಳಗಡೆ ಈ ಇವಾಪರೇಷನ್ ಮಾಡಿರುವಂತ ಪ್ರೊಸೆಸ್ ಇರುತ್ತೆ ಗೊತ್ತು, ಆ ಪ್ರೊಸೆಸ್ದಾಗ ಈ ತರ crystals pure, okay, very important, pure and crystal ಅಥವಾ ಶೇಪ್ ಏನಾಗಿರುತ್ತೆ ಕ್ಲಿಯರ್ ಇರಂಗಿಲ್ಲ. ಸೊ ನಾವ್ ಈ ತರ ಇವಾಗ ಇದನ್ನ ಪ್ಯೂರ್ ಫಾರ್ಮ್ ಆಗಿ ಯಾವ ತರ ಆಬ್ಟೈನ್ ಮಾಡಬಹುದು ಅಥವಾ ಕ್ರಿಸ್ಟಲ್ ಆಗಿ ಯಾವ ತರ ಆಬ್ಟೈನ್ ಮಾಡ್ಕೋಬಹುದು ಅಂತಂದ್ರ answer is crystallization. So crystallization ಅಂದ್ರೆ ಏನು? Large crystals of pure substances can be formed from their solution. So the process is called as crystallization. So it is an example of physical change. So ಇಲ್ಲಿ ನಾರ್ಮಲ್ ಆಗಿ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ ಈ ಸಾಲ್ಟ್ ಸೊಲ್ಯೂಷನ್ ಇರುತ್ತೆ, ಲಿಕ್ವಿಡ್ ಇರುತ್ತೆ, ಆ ಸಾಲ್ಟ್ ವಾಟರ್ ಇಂದ ನಾವು ಪ್ಯೂರ್ ಫಾರ್ಮ್ ಆಫ್ ಸಾಲ್ಟ್ ನ ಯಾವ ತರ ಆಬ್ಟೈನ್ ಮಾಡ್ಕೋಬಹುದು ಅಂದ್ರೆ ಬೈ crystallization. ಓಕೆ, ಸೊ ಇಷ್ಟೇ. Large crystals of pure substances can be formed from their solution. So this process is called as crystallization. So it is an example of physical change. ಇದಕ್ಕೆ physical change. So ಇವೊಂದು state liquid ಇರುತ್ತಾ, ಜಸ್ಟ್ ಸಾಲಿಡ್ ಆಗಿ ಕನ್ವರ್ಟ್ ಆಗುತ್ತಾ. ಸೊ ಇದ್ರೊಳಗಡೆ ಸಾಲ್ಟ್ ವಾಟರ್ ಇರುತ್ತಾ, ಸಾಲ್ಟ್ ಆಬ್ಟೈನ್ ಆಗುತ್ತಾ ಅಷ್ಟೇ. ಸೊ ಸಾಲ್ಟ್ ವಾಟರ್ ಇದ್ದಿದ್ದು ಸಾಲ್ಟ್ ಆಬ್ಟೈನ್ ಆಗೋದ್ರಾಗ ಏನಿರುತ್ತೆ, ಸಾಲ್ಟ್ ಇರೋದಕ್ಕೋಸ್ಕರ it is a example of physical change. So ನಿಮ್ ಆಕ್ಟಿವಿಟಿ 5.9 ದಾಗ ಸಿಮಿಲರ್ ಆಗಿ ಕಾಪರ್ ಸಲ್ಫೇಟ್ ಕ್ರಿಸ್ಟಲ್ಸ್ ಯಾವ ತರ ಬರುತ್ತೆ ಅನ್ನೋದು ಒಂದು ಎಕ್ಸಾಮ್ ಆಕ್ಟಿವಿಟಿ ಕೊಟ್ಟಿದ್ದಾರೆ. ಸೊ ಅದನ್ನ ಇನ್ ಕೇಸ್ ನಾವು ಟ್ರೈ ಮಾಡಿದ್ರು ಏನ್ ಫಾರ್ಮ್ ಆಗುತ್ತೆ ಅಂದ್ರೆ ಈ ಸೊಲ್ಯೂಷನ್ ಕಾಪರ್ ಸಲ್ಫೇಟ್ ಸೊಲ್ಯೂಷನ್ ಇಂದ ಕಾಪರ್ ಸಲ್ಫೇಟ್ ಕ್ರಿಸ್ಟಲ್ಸ್ ಫಾರ್ಮ್ ಆಗುತ್ತಾ, ಇಷ್ಟೇ. So after some time blue crystals of copper sulphate will start to appear. So crystallization ಅಂದ್ರೆ ನೆನಪಿಟ್ಕೊಂಡ್ಬಿಡ್ರಿ, ಇದು ಒಂದ್ ಟೈಪ್ ಸಾಲಿಡ್ ಮಾಡೋದು. ಓಕೆ, ಲಿಕ್ವಿಡ್ ಇಂದ ಸಾಲಿಡ್ ಮಾಡೋದು by without evaporating or Freezing. Okay, so ಇದಕ್ಕೇನು ಕರಿತೀವಿ ನಾವು? crystallization ಅಂತ ಕರಿತೀವಿ. ಸೊ this chapter ನಾನು ನಿಮ್ಗೆ ಆಲ್ರೆಡಿ ನೋಟ್ಸ್ ಪ್ರಿಪೇರ್ ಮಾಡೀನಿ with exercise also. So each and everything clear ಆಗಿ ನಿಮ್ಗೆ ನೋಟ್ಸ್ ಮಾಡೈತಿ. ಸೊ ಆ ನೋಟ್ಸ್ ಬೇಕಾಗಿತ್ತು ಅಂತಂದ್ರೆ ಅಥವಾ ಲೈಕ್ ನೋಟ್ಸ್ ನಿಮ್ಗೆ ಬೇಕಾಗಿತ್ತು ಅಂತಂದ್ರೆ ಪ್ಲೀಸ್ ಟೆಲಿಗ್ರಾಮ್ ಚಾನಲ್ದಾಗ ಫಾಲೋ ಮಾಡ್ರಿ. ಯಾಕಂದ್ರೆ ಟೆಲಿಗ್ರಾಮ್ ಚಾನಲ್ ಎದಕ್ಕಂತಂದ್ರೆ ನಾರ್ಮಲ್ ಆಗಿ ನಿಮ್ಗೆ ಈ PDF ಆಗಿರ್ಬೋದು, ನೋಟ್ಸ್ ಆಗಿರ್ಬೋದು, ವರ್ಕ್ಶೀಟ್ಸ್ ಆಗಿರ್ಬೋದು, ಏನೇ ಆಗ್ಲಿಕ್ಕ ಈಸಿಲಿ ತಗೋಬಹುದು. ನಾರ್ಮಲ್ ಆಗಿ ಬೇರೆ ಥರ ಏನು ಪ್ರಾಬ್ಲಮ್ ಇರದೆ ಡೈರೆಕ್ಟ್ ಆಗಿ ತಗೋಬಹುದು. ಆ್ಯಂಡ್ ಇದು ಫುಲ್ ಫ್ರೀ ಇರುತ್ತಾ, ನೀವು ಏನು ಮಾಡುವಂಥ ಅವಶ್ಯಕತೆ ಇಲ್ಲ, ರೊಕ್ಕ ಕೊಡೋದಾಗ್ಲಿ ಏನು ಚಾರ್ಜ್ ಇರಂಗಿಲ್ಲ. ಸೊ ಜಸ್ಟ್ ನೀವು ಈ ಯೂಟ್ಯೂಬ್ ಚಾನಲ್ನ ಆ್ಯಂಡ್ ಟೆಲಿಗ್ರಾಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ, ಅಷ್ಟು ಸಾಕು. Okay, so if anyone has any kinds of doubt regarding about this chapter, that is physical and chemical changes, please let me know in the comments. And please, I will ask you to subscribe this channel and share as much as possible to your friends. For in any feedbacks, if you want to change something on this video or if you want me to change something, please let me know in the comments also. ನಿಮ್ಗೆ ಏನಾದ್ರೂ ನಾವು ಲೈಕ್ ಟೀಚಿಂಗ್ ಮೆಥಡ್ ಬೇರೆ ಏನಾದರೂ ಹೇಳಬೇಕಾಗಿತ್ತು ಅಥವಾ ಲೈಕ್ ಸ್ಲೈಡ್ಸ್ ಆಗಿರ್ಬೋದು, ನಿಮ್ಗೆ ಏನಾದರೂ ಚೇಂಜ್ ಮಾಡೋದಿತ್ತಂದ್ರೆ ಅದನ್ನು ಕೂಡ ಹೇಳಿ. ಅಥವಾ ಜಾಸ್ತಿ ಕನ್ನಡ ಯೂಸ್ ಮಾಡೋದಾಗಿರ್ಬೋದು, ಇಂಗ್ಲೀಷ್ ಯೂಸ್ ಮಾಡೋದಾಗಿರ್ಬೋದು, ನಿಮ್ಗೆ ಏನೇ ಥರ ಫೀಡ್ಬ್ಯಾಕ್ಸ್ ಇದ್ರೂ ಪ್ಲೀಸ್ ಕಮೆಂಟ್ನಾಗ ಶೇರ್ ಮಾಡಿರಿ. And I will try to do what possible to you.